ಅಲ್ಲ, ಎಲ್ಲೋದ್ಲು ನಮ್ಮ ಬೇಬಿ? ಬರ್ಲೇವಲ್ಲ.
Hi baby.
Hi ಚಿನ್ನು, ಏನು ಇಷ್ಟೊತ್ತು ಮಾಡ್ಬಿಟ್ಟೆ ಇವತ್ತು? ಬೇಗ ಬರ್ಬೇಕಲ್ವಾ?
ಅಯ್ಯೋ, ರೆಡಿ ಆಗೋದು ಬೇಡವಾ ಮುದ್ದು? ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಇವತ್ತು ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ?
ಬ್ಯೂಟಿಫುಲ್, ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆಯಾ.
ನಿಜನಾ? Thank you so much. ಮತ್ತೆ ನಿನ್ನ ಹೆಂಡತಿ ಇವತ್ತೇನು ಅಡುಗೆ ಮಾಡಾಕಿದ್ಲು?
ಥೋ, ಅವಳ ಹೆಸರು ಎತ್ಬಿಡ ನನ್ನ ಮುಂದೆ. ಅವಳ ಮುಖ ನೋಡೋಕೆ ಬೇಜಾರೈತದೆ. ಇವಾಗ ನಿನ್ ಜೊತೆ ಬಂದಾಗ್ಲೂ ಅವಳ ಹೆಸರು ಎತ್ತುತ್ತೀಯಾ, ನಂಗದು ಸಖತ್ ಬೇಜಾರೈತದೆ. ಚಿನ್ನು, ಅವಳ ಹೆಸರು ಎತ್ಬಿಡ ನನ್ನ ಮುಂದೆ. ಅವಳು ಅಂದ್ರೆ ಆಗಲ್ಲ ನಂಗೆ.
ಅಯ್ಯೋ, ಹೆಸ್ರತ್ ಬೇಡ ಅಂದರೆ ಅವಳು ಮಾಡೋ ಅಡುಗೆ ತಿನ್ನೋದು ಬಿಟ್ಬಿಡ್ತೀಯ ನೀನು? ಹೇಳು, ಏನು ಮಾಡಿದ್ಲು ಹೇಳು.
ಯಾತದ ಪುಳಿಯೋಗರೆ ಅಂತ ಮಾಡಿದ್ಲು, ಅದೇನು ಬಾಯಿಗೆ ಕಾಯ್ತಿತ್ತ. ಅದಕ್ಕೆ ಅವಳ ಮಕ್ಕ ತುಲ್ಪಿ ಸಾಕ್ಬಿಟ್ಟು ಬಂದೆ, ನೀನ್ ನೋಡ್ಬೇಕು ಅಂತ, ನಿನ್ ಜೊತೆ ಏನನ್ನ ತಿನ್ನನ ಅಂತ.
ಹೌದಾ? ಏನು ಆರ್ಡರ್ ಮಾಡಲಿ ಮುದ್ದು? ಪಿಜ್ಜಾ ತಿನ್ನೋಣ?
ಒಪ್ಪಿದ್ದವೆ? ಹ್ಞೂ, ಸರಿ ಆಯ್ತು, ತಿನ್ನೋಣ.
ಸರಿ ಇರು, ಆರ್ಡರ್ ಮಾಡ್ತೀನಿ. ವೆಯ್ಟ್, ಪಿಜ್ಜಾ ತೊಗೊಂಡು ಬನ್ನಿ. ಬರುತ್ತೆ ಇರು ಮುದ್ದು. ಪಿಜ್ಜಾ ಅಂತೂ ಸಕ್ಕತ್ತಾಗಿರುತ್ತೆ ಗೊತ್ತಾ? ನಂಗೆ ತುಂಬ ಇಷ್ಟ. ನಿಂಗೂ ಇಷ್ಟನಾ?
ಅಯ್ಯೋ ಚಿನ್ನು, ನಿಂಗೆ ಏನು ಇಷ್ಟನೋ ನಂಗೆ ಅದೆಲ್ಲನೂ ಇಷ್ಟ. ನೀನು ಏನು ತಿಂತೀಯೋ ನಾನು ಅದೇ ತಿಂತೀನಿ.
ಓ, ಸೋ ಸ್ವೀಟ್ ಮುದ್ದು, ನೀನಂತೂ ನಂಗೆ ತುಂಬ ಇಷ್ಟ ಆದೆ. ಸರಿ, ಯಾವಾಗ ಮದುವೆ ಆಗೋಣ? ನಿನ್ನ ಹೆಂಡ್ತಿಗೆ ಬೇಗ ಡೈವರ್ಸ್ ಕೊಡು, ಇನ್ನೂ ಎಷ್ಟು ದಿನ ಬೇಕು?
ಅಯ್ಯೋ ಮೂದವಿನ ಮನೆಯಿಂದ ಆಚೆ ಆಚೆ ಆಚೆಗಟ್ಟದೇನು ಭಾರಿ ದಿವಸ ಆಗಲ್ಲ. ಇವಾಗ ಹೆಂಗಿದ್ರು ನಮ್ಮ ಹೂವಿಲ್ಲ. ನಾನಂತ ಅವತ್ತ ಸರಿಯಾಗಿ ಹೊಡೆದಿದ್ದು ನೋಡು, ಮಕ ಮೂತೆಲ್ಲ ಕಿತ್ತೋಬೇಕು, ಕಣ್ಗುಡೆ ಗೂತ್ಕೊಳಂಗೆ ಕೊಟ್ಟಿದ್ದೀನಿ ಅವತ್ತು ಕುಡ್ಕೊಂಡೋಗಿ.
ಓ ಓ, ಅವತ್ತು ನನ್ನ ಜೊತೆ ಕುಡ್ದಲ್ಲ ಅವತ್ತಾ? ಇನ್ನೂ ಹೊಡಿಬೇಕಿತ್ತು ಅವಳಿಗೆ. ಸ್ವಲ್ಪ ಹೊಡೆದ್ಬಿಟ್ಟಿದ್ಯಾ?
ಇಲ್ಲ ಇರು, ಇವತ್ತು ಜಾಸ್ತಿ ಕುಡ್ಕೊಂಡೋಗಿ ಇವತ್ತಿನ ಚೆನ್ನಾಗಿ ಹೊಡಿತೀನಿ ಒಳಗೆ.
ಹ್ಞೂ ಮುದ್ದು, ಅವಳು ನೀನು ಚೆನ್ನಾಗಿ ಹೊಡಿಯೋಳಿಗೆ. ನೀನು ಬೇಗ ಅವಳು ಅವಳು ನಿನ್ನ ಬಿಟ್ಟೋದ ತಕ್ಷಣ ನಾನು ನೀನು ಮದುವೆ ಆಗೋಣ, ಆಯ್ತಾ? ಅವಳಿಗೆ ಬೇಗ ಡೈವರ್ಸ್ ಕೊಟ್ಬಿಡು.
ಓಕೆ ಚಿನ್ನು, ನೀನು ಹೆಂಗೆ ಹೇಳ್ತೀಯೋ ಹಂಗೆ ಮಾಡೋದು ನಾನು.
ಓಕೆ, ಇನ್ನು ಏನೇನು ಬೇಕು ತಿನ್ನೋಕ್ಕೆ? Pizza, burger, French fries order ಮಾಡೋಣ?
ಹ್ಞೂ, ಯಾವ ಪೈಸಾನ ಆರ್ಡರ್ ಮಾಡು, ನಿಂಗೆ ಏನು ಇಷ್ಟ ಆರ್ಡರ್ ಮಾಡು, ಎಲ್ಲ ನಾನು ಕೊಡಿಸ್ತೀನಿ.
ನೀನೇ ತಾನೇ ಕೊಡಬೇಕು. ಹಾಂ, ಸರಿ ಆಯಿತು ಇರು, ಆರ್ಡರ್ ಮಾಡಿದ್ದೀನಿ, ಬರ್ತಿದೆ ಇರು ಮುದು. ಮೇಡಮ್, ಪಿಜ್ಜಾ ಬಂತು. ಹ್ಞೂ ಹ್ಞೂ ಆಯ್ತು ಆಯಿತು. ಇನ್ನು ಬೇರೆ ಬೇರೆ ಏನೇನಿದೆ ಎಲ್ಲ ತಗೊಂಡು ಬಾ.
ಅವ್ರು ಏನು ಹೇಳ್ತಾರೆ ಅದೆಲ್ಲ ತಗೊಬರಪ್ಪ, ಅಲ್ಲೇ ಅವಾಗಲೇ ನಾನು ತಿಂತೀನಿ.
ಸರಿ ಸರಿ, ಹೊಟ್ಟೆ ತುಂಬ ಹಶ್ವಾಗ್ತಿದೆ, ಏನಿದೆ ಎಲ್ಲ ತಗೋಬಾ ಹೋಗಪ್ಪ. ಆಯ್ತು ಬಿಡ್ರಿ ಮೇಡಮ್. ಅಲ್ಲ, ಅಲ್ಲಿ ನೋಡು ಬೇಬಿ, ಅವನೊಳ್ಳೆ ಹೆಂಗಿದಾನೆ. ಈ ಸಣ್ಣ ಹುಡುಗನ ತಗೊಬಂದು ಕೆಲ್ಸಕ್ಕೆ ಹಾಕೊಂಡಿದ್ದಾರಲ್ಲ, ಸ್ವಲ್ಪ ಚೆನ್ನಾಗಿರೋರ್ನ ಹಾಕೋಬೇಕು ತಾನೇ ಅವರು?
ಅಯ್ಯೋ ಬಿಡು ಚಿನ್ನು, ಅವ್ರು ಯಾರನ್ನ ಕಲಿ ನಂಗೇನಬೇಕು, ತಗೊಂಬಂದು ಕೊಡ್ತಾರಲ್ಲ, ಉಣ್ಣನ ಅಷ್ಟೇ.
ಏನು ಮತ್ತೆ ಇನ್ನೇನು? ನಿನ್ನ ಹೆಂಡತಿ ಇನ್ನೇನಂದ್ಲು ಇವತ್ತು? ಜಗಳ ಮಾಡಿದ್ಲ ನಿನ್ನ ಹತ್ರ?
ಈ ಯಾವತ್ತಿಂದ ಮಾತಾಡ್ತಿಲ್ಲ ನಾನು. ಅವತ್ತು ಚೆನ್ನಾಗಿ ಹೊಡೆದಲೆ, ಅವತ್ತಿಂದಲೂ ಮಾತಾಡ್ಸಿಲ್ಲ. ನನ್ ದಿವಸ ಅವ್ರು ಒಂಬತ್ತಿದಂತೆ.
ಆ, ಅವರಮ್ಮ?
ಏ ಹೂ ಚಿನ್ನು, ನಮ್ಮ ನಿಂತವಳಲ್ಲ ಅವ್ರು ನಮ್ಮ ಅತ್ತೆ ಬಂದಿದ್ಲಂತೆ. ಏನು ಹೊಸಿ ಹಣ್ಣು ತಗೊಂಬಂದು ಕೊಟ್ಟಿಲ್ಲ, ಅದು ಇದು ತಗೊಂಬಂದು ಕೊಟ್ಟೋಳೆ.
ನಾನು ಚೆನ್ನಾಗಿ ಹೊಡೆದಿದ್ದಿಲ್ಲ, ಕಣ್ಣೆಲ್ಲ ಊದ್ಕೊಬಿಟ್ಟಿದ್ವು ಊದ್ಕೊಬಿಟ್ಟಿದ್ವಲ್ಲ, ಎಲ್ಲೋ ಬಿದ್ದೆ ಅಂತ ಎಲ್ಲ ಹೇಳ್ತಿದ್ಲಂತೆ. ನಂಗೆ ಯಾರೋ ಹಿಂಗೆ ಹೇಳಿರು ಪಕ್ಕದ ಮನೆಯವರು.
ಓಹೋ ಹೌದಾ, ಹಂಗೆ ಆಗ್ಬೇಕು ಅವಳಿಗೆ ಮುದ್ದು. ಅವಳಿಗೆ ಚೆನ್ನಾಗಿ ಹೊಡಿ, ಬೇಗ ಅವ್ರ ಅಪ್ಪನ ಮನೆಗೆ ಓಡೋಬೇಕವಳು.
ಇವಳು ಸೆಲ್ಗೆಟೋಗ ಹೋಯ್ತಾನೆ ಇಲ್ವಲ್ಲ, ಯೋಟ್ ಹೊಡೆದುವೆ ಬಿದ್ದೋಳೆ ನಮ್ಮನೆಗೆ. ಓ, ಇಷ್ಟೊಂದು ಹೊಡಿತಾನಲ್ಲ, ಹೋಗಿ ನಮ್ಮ ಅಪ್ಪ ಅವ್ನಿಗೆ ಹೇಳ್ಬಿಟ್ಟು ಹೋಗೋಣ ನಮ್ಮ ಮನೆಗೆ. ಅವನು ಜ್ಞಾನ ಮನೆ ಇಲ್ಲ ಅವಳಿಗೆ.
ಏ ಥೂ, ಹೌದಾ? ಅದ್ಯಾಕೆ ಹಂಗವಳು?
ಏನೋ ರಾಗ ಅವಳಿಗೆ. ಯೋಟ್ ಹೊಡೆದ್ರು ಬಡ್ದ್ರು ನಮ್ಮ ಮನೆ ಬಿಟ್ಟು ಹೋಗಿಲ್ಲ ಅವಳು. ನಂಗದು ಕೋಪ ಬರ್ತದೆ, ಅವ್ಳು ನೋಡ್ತಿದ್ರೆ ಮೈ ಇರ್ತದೆ. ಮುದು, ನೀನು ಬೇಗ ಮದುವೆ ಆಗ್ಬೇಕು ನಾನು.
ನಂಗೂ ಅಷ್ಟೇ ಮುದು. ಬೇಗ ಅವಳನ್ನ ಮನೆಯಿಂದ ಆಚೆ ಕಳಿಸು, ನಾನು ಮದುವೆ ಆಗ್ತೀನಿ ನಿನ್ನ. ಮತ್ತೆ ನಾಡ್ದು ನನ್ನ ಬರ್ತಡೆ ಮರ್ತೋಗಿಲ್ಲ ತಾನೇ?
ಇಲ್ಲಪ್ಪ, ಮಾಡ್ತಿಲ್ಲ. ನಿಂಗೋಸ್ಕರ ಚಿನ್ನದ ಸರವೇ ಹಾಲೆ ಎತ್ ಮಡಗಿದ್ದೀನಿ, ನಾಡ್ದು ತಗೊಂಬಂದು ಕೊಡ್ತೀಯ.
ಹೌದಾ, ನಿಜವಾಗ್ಲೂ? ಚಿನ್ನು, ನನಗೆ ದೊಡ್ಡ ಸರ ಬೇಕು. ಆಮೇಲೆ ಡಾಲರಲ್ಲಿ ನಂದು ನಿಂದು ಫೋಟೋ ಇರಬೇಕು. ಹೆಂಗಿರ್ತದೆ ಹೇಳು?
ಓ, ಸೂಪರ್ ಆಗಿರ್ತದೆ ಬುಡ್ಬುದು. ಮಾಡ್ಸನೆ, ಫೋಟೋ ಗಿಟ ಹಾಕ್ಸಿಲ್ಲ ಇವಾಗ, ಬರೀ ಡಾಲರ್ ಅದೇ. ಮುಂದಕ್ಕೆ ಬೇಕಾದ್ರೆ ಮಾಡಿಸ್ಕೊಳ್ಳೋದೆ, ಆಯ್ತಾ?
ಹ್ಞೂ ಸರಿ ಮುದು, ಆಯಿತು. ಮತ್ತೆ ಶಾಪಿಂಗ್ ಯಾವಾಗ ಹೋಗೋಣ? ಇವತ್ತೇ ಹೋಗೋಣ?
ಓ ಹೌದಲ್ವಾ, ಇವಾಗ ಶಾಪಿಂಗ್ ಹೋಗ್ಬೇಕು. ಅಯ್ಯೋ ಇಲ್ಲ ಮುದು, ಆಗಲೇ ಮಧ್ಯಾಹ್ನ ಮೇಲೆ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಇಲ್ಲಾಂದ್ರೆ ಬೈತಾರಷ್ಟೇ. ನಾನು ಇತ್ತೀಚೆಗೆ ಜಾಸ್ತಿ ರಜೆ ಹಾಕ್ಬಿಟ್ಟಿದ್ದೀನಿ ನಿನ್ನ ಜೊತೆ ಬರೋಕ್ಕೆ. ಇವತ್ತು ಮಧ್ಯಾಹ್ನಕ್ಕೆ ಹೋಗ್ಬೇಕು ಚಿನ್ನು, ಪ್ಲೀಸ್.
ಯಾವಾಗಲೂ ಇದೇ ಆಯಿತು ನಿಂದು. ಹ್ಞೂ, ಹೋಗು ಮುದು, ನನ್ನ ಜೊತೆ ಮಾತಾಡ್ಬೇಡ ನೀನು.
ಅಯ್ಯೋ, ವಾರಕ್ಕೆ 3 ದಿವಸ ನಿನ್ನ ಜೊತೆಗೆ ಇರ್ತೀನಲ್ವೇ, ಅದು ಇದು ರಜಾ ಹಾಕೊಂಡು. ಇವಾಗ ಯಾಕೆ ಹಿಂಗೆ ಮಾಡ್ತಿದ್ದೀನಿ ನೀನು? ನಿಂಗೋಸ್ಕರ ಅಂತಾನೆ ಎಲ್ಲ ಮಾಡೋದು ನಾನು.
ಏನೋ ಸರಿ ಬಿಡು, ಆಯಿತು. ಚಿನ್ನು, ಚಿನ್ನದ ಸರ ಎಷ್ಟು ಗ್ರಾಮ್ದು?
ಹಾಂ, 40 ಗ್ರಾಮ್ದು.
40 ಗ್ರಾಮ್ದಾ?
ಹ್ಞೂ, ಮತ್ತೆ ನಾನು ಅಂದ್ರೆ ಸುಮ್ಮನೆ ಅವತ್ತು ಚಾಲೆಂಜ್ ಕೊಟ್ಬಿಟ್ಟೆ, ನೀನು ತಂದ್ಕೊಡಕ್ಕೆ ಹಾಕಿಲ್ಲಂತೆ. ಅದಕ್ಕೆ ನೋಡು, ನಮ್ಮ ಊಟವ ಎರಡು ಸೈಟ್ ತಗೊಂಡಿದ್ದು, ಎರಡು ಸೈಟ ಮಾಡಿದೆ, ಕುಂಬಿಗೆ ಮಾಡಿಬಿಟ್ಟು ನಿಂಗೆ 40 ಗ್ರಾಮು ಚಿನ್ನದ ಸರ, 10 ಗ್ರಾಮ್ ಡಾಲರು, ಅದರಲ್ಲಿ ನಂದು ನಿಂದು ಫೋಟೋ ಬರೋಂಗೆ ಮಾಡೋಣ ಅನ್ಕೊಂಡೆ. ಈಗ ಸದ್ಯಕ್ಕೆ ಬೇಡ, ಡಾಲರ್ ಒಂದು ಇರಲಿ ಅಂದ್ಬಿಟ್ಟು ಮಾಡ್ಸಿದ್ದೀನಿ ಚಿನ್ನು. ನೋಡು, ನಿಂಗೋಸ್ಕರ ನಾನು ಎಷ್ಟೆಲ್ಲ ಮಾಡ್ತೀನಿ, ನೀನು ನೋಡ್ರೆ ನನ್ನ ಮೇಲೆ ಬೈತಾನೆ ಇರ್ತೀಯ ಯಾವಾಗಲೂ.
ಅಯ್ಯೋ ಇಲ್ಲ ಮುದು, ನೀನು ನಂಗೋಸ್ಕರ ಇಷ್ಟೆಲ್ಲ ಮಾಡಿದ್ಯಾ, ನಂಗೆ ತುಂಬ ಖುಷಿ ಆಗ್ತಿದೆ. ಎಷ್ಟು 50 ಗ್ರಾಮ್ದ? ನನಗೋಸ್ಕರ ಸೈಟೆಲ್ಲ ಮಾರ್ಬಿಟ್ಟಾ? ಅಯ್ಯೋ ಬೇಜಾರಾಗ್ತಿದೆ ಮುದ್ದು, ನನಗೇನು ಬೇಡ ಬಿಡು ಸರ.
ಏ ಚಿನ್ನು, ಯಾಕಂಗೆ ಮಾತಾಡ್ತಿದ್ದೀನಿ ನೀನು? ಅಲ್ಲ, ಯಾವತ್ತಿದ್ವೆ ಸೈಟು ನಿಂಗೆ ಅಲ್ವಾ? ಬಿಡು, ಅದನ್ನ ಮಾರ್ಬಿಟ್ಟು ನಿಂಗೆ ಸರ ಮಾಡಿಸ್ಕೊಟ್ಟಿದ್ದೀನಿ, ಬಿಡು, ಏನಾಗ್ತದೆ?
ಆದರೂ ನಿಮ್ಮ ಮನೇಲೆಲ್ಲ ಏನಾದರೂ ಅಂದರೆ?
ಯಾರು ನಾನು ಕೇಳೋರು? ನಾನು ದುಡ್ದು ತಗೊಂಡಿದ್ದು ಸೈಟ್ ಅದು. ನನ್ಗೆ ಇಷ್ಟ ಬಂದಂಗೆ ಮಾಡ್ಕೊತೀನಿ, ಯಾರು ಕೇಳಂಗಿಲ್ಲ ಅಷ್ಟೇ. ಹೇಳಿದ್ದೀನಿ, ಯಾರೋ ಮೋಸ ಮಾಡ್ಬಿಟ್ರು ಅದು ಇದು ಅಂತ ಎಲ್ಲ ಹೇಳ್ಕೊಂಡಿದ್ದೀನಿ ಬಿಡ್ಬಿಟ್ಟು, ತಲೆಗೆಡ್ಸ್ಕೊಬೇಡ ನೀನು.
ಓ ಹಂಗ ಚಿನ್ನು, ಸರಿ ಆಯಿತು ಚಿನ್ನು, ಸರಿ ಆಯಿತು. ನನಗೋಸ್ಕರ ಎಷ್ಟೆಲ್ಲ ಮಾಡ್ತೀನಿ ನೀನು. ಬೇಗ ನೀನು ಹೆಂಡ್ತಿಯ ಒಡೆದು ಓಡಿಸ್ಬಿಡು, ನಾನು ಬೇಗ ಮದುವೆ ಆಗಿ ಬರ್ತೀನಿ. ಅವಾಗ ಮಾರೋದು ಗಿರೋದು ಏನೂ ಇರಲ್ಲ, ನಿಮ್ಮ ಮನೆಗೆ ಇರ್ತೀನ, ನಿನ್ನ ಸಂಬಳ ಎಲ್ಲ ನನಗೆ ಕೊಡು, ಅವಾಗ ನಾನೇ ಎಲ್ಲ ಕೂಡಿಕ್ಬಿಟ್ಟು ಎಲ್ಲ ಮಾಡ್ಕೊತೀನಿ.
ಅಯ್ಯೋ, ನಾನು ಹಂಗೆ ಆಗ್ಬೇಕು ಅಂತ ಎಷ್ಟು ಅನ್ಕೋತೀನಿ ಗೊತ್ತಾ? ಅದೇ ಬೇವಸಿದು ಮನೆ ಬಿಟ್ಟು ಹೋಗೋದೇ ಇಲ್ಲ ಅಂತದೆ. ಎಷ್ಟು ನೋಡಿದ್ರು ಏನು ಬಿಡ್ತಾನೆ ಸಾಯ್ಲಿ ಅವಳು.
ಅಲ್ಲ ಮುದು, ನೀನು ಹೊಡಿಬೇಕಾದ್ರೆ ನಿಮ್ಮ ಅಮ್ಮ ಇರ್ಲಿವಾ? ಅವ್ರು ತಡೀಲಿವಾ?
ಏ, ನಮ್ಮ ಅಮ್ಮ ಊರಿಗೆ ಹೋಗಿ ಒಂದು ತಿಂಗಳಾಯ್ತಲ್ವ ನಮ್ಮದು. ನಾನು ಹೇಳಿ ಅವತ್ತು ನಮ್ಮಮ್ಮ ಅವ್ರ ಅಕ್ಕ ನಮ್ಮ ದೊಡ್ಡಮ್ಮ ಐತಲ್ಲ, ನಮ್ಮ ದೊಡ್ಡವ ದೊಡ್ಡವನ ಮಗಳು ಮನೆಗೆ ಹೋಗೈತೆ ಬೆಂಗಳೂರಿಗೆ, ಏನೋ ಕೆಲಸ ಐತೆ ಅಂತ.
ಓ ಹೌದಾ, ಹಂಗಾರೆ ನಿಮ್ಮಮ್ಮ ಇಲ್ವಾ ಮನೇಲಿ?
ಇದ್ದಿದ್ರೆ ನಾನು ಅವಳಿಗೆ ಅಷ್ಟೊಂದು ಟಾರ್ಚರ್ ಕೊಡಕೈತಿದ್ದೆ. ನಮ್ಮ ಅವ್ವ ಜಗಳ ಕಾಯ್ದಿರೋಳು ಅನ್ನಿದ್ರೆ ನಮ್ಮ ಅಮ್ಮಿದ ನೋಡ್ಕೊಂಡು ಚೆನ್ನಾಗಿ ಹೊಡೆದಾಕಿದ್ದೀನಿ ಅವಳಿಗೆ.
ಹ್ಞೂ ಮುದು, ಹಂಗೆ ಮಾಡು. ಅವಳು ನಿಮ್ಮ ಮನೆ ಬಿಟ್ಟು ಹೋಗ್ಬೇಕು, ಅವಾಗಲೇ ಎಲ್ಲ ಸರಿ ಹೋಗೋದು.
ಹ್ಞೂ, ಅದೇ ದಡ್ಡಿ ತಗೊಂಬಂದು ನಮ್ಮ ಅಮ್ಮ ಮದುವೆ ಮಾಡಿತ್ತಂಗೆ ನಮ್ಮ ಅವ್ವ. ನನಗಂತೂ ಬೇಜಾರೇ ಆಗೋಯ್ತದೆ. ಇವಾಗ ನಮ್ಮ ಅಮ್ಮನೂ ಇಷ್ಟ ಇಲ್ಲ ನನಗೆ.
ಹ್ಞೂ, ಮತ್ತೆ ಬೇಜಾರಾಗದೇ ಇರುತ್ತಾ? ಅಲ್ಲ, ನಿನ್ನಂಥ ಪೊಲೀಸ್ ಕೆಲಸದಲ್ಲಿರೋ ಓದಿರೋ ಹುಡುಗಂಗೆ ಆ ದಡ್ಡಿನ ತಗೊಂಬಂದು ಮದುವೆ ಮಾಡೋರೆ. ಅವಳು 10ನೇ ಕ್ಲಾಸ್ ಓದೋಳೋ ಓದಿಲ್ವೋ, ನನ್ನಂಥ ಓದಿರೋಳ ಮದುವೆ ಮಾಡಿದ್ರು ಆಗಿರ್ತಿತ್ತು.
ಹ್ಞೂ ಮುದು, ನಾನು ಒಳ್ಳೆ ದಡ್ಡನ್ ಥರ ಅವಾಗ ಹೋಗಿ ಮದುವೆ ಆಗ್ಬಿಟ್ಟೆ. ಇವಾಗ ಗೊತ್ತಾಯ್ತೈತೆ ಓದಿರೋ ಹುಡುಗಿ ಮದುವೆ ಆಗ್ಬೇಕಿತ್ತು ಅಂತ.
ನೀವು ಓಲಿ ಬಿಡು ಮುದು, ತಲೆಗೆಡ್ಸ್ಕೊಬೇಡ. ನಾನು ಸಿಕ್ಕಿದ್ದೀನಲ್ವಾ, ನಾನು ನಿಮ್ಮಲ್ಲಿ ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ.
ಮೇಡಮ್, ನೀವು ಆರ್ಡರ್ ಮಾಡಿದೆಲ್ಲ ಬಂದಿತ್ತೆ, ಆಮೇಕಿಂದ ಬಿಲ್ ಕೊಟ್ಬಿಡಿ.
ಏಯ್, ಬಿಲ್ ಕೊಡೋದು ನಮ್ಗೇನು ಗೊತ್ತಿಲ್ವಾ? ತಂದು ಕೊಡೋದಷ್ಟು ನಿನ್ ಕೆಲಸ, ಜಾಸ್ತಿ ಎಲ್ಲ ಹೇಳಕ್ ಬರ್ಬೇಡ, ಹೋಗು ಸುಮ್ಮನೆ.
ಏನ್ ಕೊಡ್ತೀರೋ ಏನೋ, ನಿಮ್ಮಂತವ್ರನ್ನ ಏಳು ಸಲ ನೋಡಿಲ್ಲ ನಾನು.
ಏಯ್, ಏನು ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಹಾ, ಏನು ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ಏ ಚಿನ್ನು, ಸುಮ್ಮನೆ ಸುಮ್ಮನೆ, ನಾನು ಸುಮ್ಮನೆ ಆಗ್ತೀನಿ. ಸುಮ್ಮನೆ ಸುಮ್ಮನೆ ಚಿನ್ನು, ನೀನು ತಲೆ ಕೆಡಿಸ್ಕೊಬೇಡ, ನೀನು ತಿನ್ನು.
ಅಲ್ಲ ನೋಡ್ಬುದು ಹೆಂಗ್ ಮಾತಾಡ್ತಾನೆ. ಅಲ್ಲ, ನಾವ್ ಯಾವತ್ತು ಇವನಿಗೆ ಬಿಲ್ ಕೊಡ್ದಂಗೆ ಹೋಗಿದ್ದು ಹಂಗಾರೆ ಹೇಳ್ತಾನಲ್ಲ ಇವನು.
ಏಯ್, ನೀನು ಹೋಗಪ್ಪ ಸುಮ್ಮನೆ. ಏನು ಹಿಂಗೆಲ್ಲ ಮಾತಾಡ್ತಿದ್ಯಾ? ಅಲ್ಲ, ಕಸ್ಟಮರ್ ಜೊತೆ ಹಿಂಗೆ ಮಾತಾಡೋದು ಅಷ್ಟು ಗೊತ್ತಾಗಲ್ವಾ ನಿಂಗೆ?
ಏನ್ ಹಂಗೆ ಒಳಗ್ ಬಂದ್ಬಿಟ್ರು ಹಂಗೆಯೇ.
ನೋಡ್ಬೋದು ಎಷ್ಟು ಅಹಂಕಾರ ಇವ್ರಿಗೆಲ್ಲ. ಫಸ್ಟು ಇವರ ಮ್ಯಾನೇಜರ್ ಹತ್ರ ಹೋಗಿ ಮಾತಾಡಬೇಕು, ಇಂಥವ್ರೆಲ್ಲ ಕೆಲ್ಸಕ್ಕೆ ಹಾಕೋಬೇಡಿ ಅಂತ. ನಾನಾಗಿದ್ರೆ ಒದ್ದೋಡಿಸ್ತಿದ್ದೆ.
ಅಯ್ಯೋ ಚಿನ್ನು, ಬಿಡು, ತಲೆ ಕೆಡ್ಸ್ಕೊಬೇಡ. ಯಾಕಷ್ಟು ಟೆನ್ಷನ್ ಮಾಡ್ಕೊಂತೀಯಾ? ಸುಮ್ಮನೆ ಸುಮ್ಮನಿರು. ನೋಡು, ನೀನು ಆರ್ಡರ್ ಮಾಡಿದ್ದೆಲ್ಲ ಬಂದಿದೆ. ನೂಡಲ್ಸು, ಫ್ರೆಂಚ್ ಫ್ರೈಸು, ಪಿಜ್ಜಾ ಇಷ್ಟೆಲ್ಲ ಕಣ್ಮುಂದೆ ಇಟ್ಕೊಂಡು ಬೇಜಾರು ಮಾಡ್ಕೊತಿಲ್ಲ ನೀನು. ತಿನ್ನು.
ಹ್ಞೂ ಸರಿ ಮುದು, ಮೂಡೆಲ್ಲ ಹಾಳಾಗೋಯ್ತು ಇಂಥವ್ರಿಂದ. ಛೀ, ನಾವು ಇನ್ನೊಂದ್ಸರಿ ರೆಸ್ಟೋರೆಂಟಿಗೆ ಬರೋದೇ ಬೇಡ, ಬೇರೆ ಕಡೆ ಹೋಗೋಣ.
ಓಕೆ ಮುದು, ನೀನು ಹೆಂಗೆ ಹೇಳ್ತೀವಿ ಹಂಗೆ. ತಿನ್ನು ತಿನ್ನು.
ಓಕೆ ಮುದು, ತಿನ್ನು. ನಿಂಗೋಸ್ಕರ ಎರಡು ನೂಡಲ್ಸ್ ಆರ್ಡರ್ ಮಾಡಿದ್ದೀನಿ, ತಿನ್ನೋಡು ಮುದು.
ಅಯ್ಯೋ, ನಂಗೆ ಇದೆಲ್ಲ ತಿಂದು ಅಭ್ಯಾಸ ಇಲ್ಲ ಚಿನ್ನು. ಯಾವತ್ತೂ ತಿಂದಿಲ್ಲ. ಬರೀ ಮುದ್ದೆ, ಸಾರು, ಅನ್ನ, ಅದು ಇದು ಮನೆ ಊಟ ಅಷ್ಟೇ ತಿಂದು ಅಭ್ಯಾಸ. ಇದು ಯಾಕೆ ಒಳ್ಳೆ ಎರೆ ಹುಳ ಇದ್ದಂಗದೆ, ಹೆಂಗೆ ತಿನ್ನೋದು?
ಅಯ್ಯೋ ಮುದ್ದು, ಇದನ್ನ ನೀನು ಯಾವತ್ತೂ ತಿಂದಿಲ್ವಾ? ಅಯ್ಯೋ ಪಾಪ ನೀನಂತೂ. ಆ ಫೋರ್ಕ್ ಎತ್ಕೊಂಡು ತಿನ್ನಬೇಕು.
ಓ, ಸರಿ ಮುದು, ಆಯಿತು. ನೋಡೋಣ, ತಿನ್ನೋಕ್ಕೆ ಟ್ರೈ ಮಾಡ್ತೀನಿ. ಆಗಿಲ್ಲ ಅಂದರೆ ಬೈಬೇಡ.
ಏನು ಚೆನ್ನ ನೀನು, ಇದೆಲ್ಲ ಚೆನ್ನಾಗಿ ಕಲ್ತ್ಕೋಬೇಕು. ಈಗಲೇ ಹಿಂಗೆ ಆಡಿದ್ರೆ ಹೆಂಗೆ? ಇನ್ನು ಮದುವೆ ಆದ್ಮೇಲೆ ನಾನು ಇದೇ ಅಡುಗೆ ಮಾಡೋದು ಯಾವಾಗಲೂ.
ವಾ, ಇದನ್ನೇ ಮಾಡಿಯಾ? ಸರಿ ಬಿಡು, ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಯ್ತೀನಿ, ತಿನ್ಕತೀನಿ ನಾನು.
ಹಾಂ, ಹಂಗೆ ಬರಬೇಕು ದಾರಿಗೆ. ಸರಿ ಆಯಿತು, ತಿನ್ನು ಮುದ್ದು.
ಸೂಪರ್ ಆಗೈತೆ.
ನಾನು ಹೇಳಿಲ್ವಾ, ತಿನ್ನು ತಿನ್ನು.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.